ರಾಜ್ಯದಲ್ಲೇ ಸುಪ್ರಸಿದ್ಧ ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಸಮಿತಿಯ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಎಚ್ಪಿ ದಕ್ಷಿಣ ಪ್ರಾಂತ ಸಂಚಾಲಕರಾದ ಪ್ರಭಂಜನ್ ಅವರು ಮಾತನಾಡಿ, ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಚಿತ್ರದುರ್ಗ ನಗರದಲ್ಲಿ ಬೃಹತ್ ಗಣಪತಿ ಶೋಭಾಯಾತ್ರೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಚಿತ್ರದುರ್ಗ ನಗರದಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಬೈಕ್ ರ್ಯಾಲಿಯಲ್ಲಿ ಐನೂರರಿಂದ ಆರುನೂರು ಬೈಕ್ ಸವಾರರು ಸೇರುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ಚಿತ್ರದುರ್ಗದ ಪ್ರಮುಖ ರಸ್ತೆಗಳಲ್ಲಿ ಈ ಒಂದು ಬೈಕ್ ರ್ಯಾಲಿ ಸಾಗಲಿದ್ದು, ಎಲ್ಲಾ ಮಠಾಧೀಶರು ಕೂಡ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಬೃಹತ್ ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೂಡ ನಡೆಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ನಯನ್, ಮಾರ್ಗದರ್ಶಕರಾದ ಬದ್ರಿನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇನ್ನು ನಾಳೆ ಕಾರ್ಯಕ್ರಮದ ಒಂದು ಶೋಭಾಯಾತ್ರೆ ನಿಮಿತ್ತವಾಗಿ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೋಸ್ಕರ ಚಿತ್ರದುರ್ಗ ನಗರದಲ್ಲಿ ಆ, ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡ್ಕೊಂಡಿದ್ದೇವೆ. ಐನೂರರಿಂದ ಸಾವಿರ ಬೈಕ್ಗಳು ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಈಗಾಗಲೇ ಅಧ್ಯಕ್ಷ ಹೇಳಿದೆ, ಐನೂರಿಂದ ಜಾಸ್ತಿನೇ ಇದೆ, ಒಂದು ಸಾವಿರ ಹತ್ತತ್ರ ಬೈಕ್ಗಳು ಸೇರುವಂತ ನಿರೀಕ್ಷೆ ಇದೆ. ನಮ್ಮ ಈ ಶೋಭೆಯ ಏನು ಬೈಕ್ ರ್ಯಾಲಿಯ ಉದ್ಘಾಟನೆಯನ್ನ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಕಾರ್ಯದರ್ಶಿಗಳಾದಂತಹ ಜಗನ್ನಾಥ ಶಾಸ್ತ್ರಿಗಳು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಮತ್ತು ಉಳಿದಂತೆ ಎಲ್ಲ ಮಠಾಧೀಶರು ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇನ್ನು ಈಗಾಗಲೇ ನಗರ ಆ, ಕೇಸರಿಯನ್ನ ಹೊದ್ಕೊಂಡು ಇಡೀ ನಗರ ಪೂರ್ತಿ ಸಜ್ಜಾಗ್ತಾ ಇದೆ ಶೋಭಾಯಾತ್ರೆಗೆ. ಪ್ರತಿ ವರ್ಷದಂತೆ ಏನು ನಗರದ ಪ್ರಮುಖ ವೃತ್ತಗಳೇನಿದಾವೆ, ಸರ್ಕಲ್ಗಳು ತುಂಬಾ ಆಕರ್ಷಣೀಯವಾಗಿ ಅಲಂಕಾರಗೊಳ್ತಾ ಇದ್ದಾವೆ. ನಮ್ಮ ಕಾರ್ಯಕರ್ತರು ಹತ್ತತ್ರ ನಾನ್ನೂರಿಂದ ಐನೂರು ಜನ ಕಾರ್ಯಕರ್ತರು ಆ, ಹಗಲು ಮತ್ತು ರಾತ್ರಿಯಲ್ಲಿ ಶ್ರಮ ವಹಿಸಿ ಇಲ್ಲಿ ಮಂಟಪ ಮತ್ತು ನಗರದ ಅಲಂಕಾರವನ್ನು ಈಗಾಗಲೇ ಮಾಡ್ಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೇನು ಇಪ್ಪತ್ತೆಂಟನೇ ತಾರೀಕು ನಮ್ಮೆಲ್ಲರ ನಿರೀಕ್ಷೆಯಂತೆ ಶೋಭಾಯಾತ್ರೆ ಭಾರಿ ದೊಡ್ಡದಾಗಿ ಯೋಜನೆ ಆಗ್ತಾ ಇದೆ. ಆ, ಇದರಂತೆ ನಮ್ಮ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಒಂದು ಐದರಿಂದ ಆರು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸುವಂತ ನಿರೀಕ್ಷೆ ನಮಗಿದೆ ಈ ವರ್ಷದ್ದು ಶೋಭಾಯಾತ್ರೆಯಲ್ಲಿ. ಈ ಗಣೇಶೋತ್ಸವದ ಶೋಭಾಯಾತ್ರೆಯನ್ನ ಬಜರಂಗ ದಳದ ರಾಷ್ಟ್ರೀಯ ಸಂಯೋಜಕರಾದಂತಹ ನೀರಜ್ ದೊನೇರಿಯಾ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಇದರೊಟ್ಟಿಗೆ ನಮ್ಮ ಚಿತ್ರದಲ್ಲಿರ್ತಕ್ಕಂಥ ನಾವೇನು ಸ್ವಾಮೀಜಿಗಳು ಹೇಳಿದ್ವಿ, ಎಲ್ಲಾ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಒಂದು ಹತ್ತು ಗಂಟೆಗೆಲ್ಲ ಶೋಭಾಯಾತ್ರೆ ಉದ್ಘಾಟನೆ ಆಗುತ್ತೆ. ಸಹಜವಾಗಿ ಅವ್ರು ಕರೆಸಿ ಮಾತಾಡುವಂಥದ್ದಾಗಿದೆ. ಆದ್ರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಿತ್ರದುರ್ಗದ ವಾತಾವರಣ ಬೇರೆ ತರನೇ ಇದೆ. ಮತ್ತು ನಮ್ಮ ಕಾರ್ಯಕರ್ತರಾಗ್ಲಿ ನಾವಾಗ್ಲಿ ಚೆನ್ನಾಗಾಗೋ ದೃಷ್ಟಿಯಿಂದ ಒಂದು ವ್ಯವಸ್ಥಿತವಾಗೋ ಯೋಜನೆಗಳು ಕೂಡ ನಾವು ಕೂಡ ಮಾಡ್ಕೊಳ್ತೀವಿ.